ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಫೆಬ್ರವರಿ ತಿಂಗಳು ಯಾವೆಲ್ಲ ರಾಶಿಗಳಿಗೆ ಅದೃಷ್ಟ ಫಲ ಮತ್ತು ವಿಪರೀತ ರಾಜಯೋಗವಿದೆ ಎಂಬುದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಜ್ಯೋತಿರ್ಭವಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಯಾವೆಲ್ಲ ರಾಶಿಗಳಿಗೆ ಈ ಫೆಬ್ರವರಿ ತಿಂಗಳು ರಾಜಯೋಗ ವಿಪರೀತವಾದಂತಹ ಲಾಭದಾಯಕವಾದಂತಹ ಸಮಯ ಇದೆ ಅನ್ನೋದರ ಬಗ್ಗೆ ನೋಡ್ತಾ ಹೋಗೋಣ. ಫೆಬ್ರವರಿಯಲ್ಲಿ ಐದು ರಾಜಯೋಗಗಳು, ನಾಲ್ಕು ಗ್ರಹ ಸಂಚಾರದಿಂದ ಹಣದ ಪ್ರವಾಹ. ಈ ರಾಶಿಗೆ ಅದೃಷ್ಟ ಅಂದ್ರೇ ಅದೃಷ್ಟ, ಎಲ್ಲದರಲ್ಲೂ ಲಾಭ ದುಪ್ಪಟ್ಟಾಗುತ್ತದೆ. ಫೆಬ್ರವರಿಯಲ್ಲಿ ಗ್ರಹ ಸಂಚಾರವು ಅನೇಕ ಶುಭ ಯೋಗಗಳನ್ನು ಸೃಷ್ಟಿಸುತ್ತಿದೆ. ಹಲವಾರು ಗ್ರಹಗಳು ಶನಿಯ ರಾಶಿ ಕುಂಭದಲ್ಲಿ ಸಂಗಮಿಸುತ್ತವೆ. ಇದು ಕೇವಲ ಒಂದು ಅಥವಾ ಎರಡಲ್ಲ, ಐದು ರಾಜಯೋಗಗಳನ್ನು ಸೃಷ್ಟಿಸ್ತಾ ಇದೆ. ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಗ್ರಹಗಳ ರಾಜಕುಮಾರ ಬುಧನು ಕುಂಭರಾಶಿಗೆ ಸಾಗಿ ರಾಹುವಿನೊಂದಿಗೆ ಸಂಯೋಗ ಹೊಂದುತ್ತಾನೆ. ಇದರ ನಂತರ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತಾರರಂದು ಶುಕ್ರನು ಕುಂಭರಾಶಿಗೆ ಸಾಗುತ್ತಾನೆ. ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಸೂರ್ಯನು ಕುಂಭರಾಶಿಗೆ ಸಾಗುತ್ತಾನೆ ಮತ್ತು ಫೆಬ್ರವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಮಂಗಳನು ಕುಂಭರಾಶಿಗೆ ಸಾಗುತ್ತಾನೆ. ಇದು ಲಕ್ಷ್ಮೀನಾರಾಯಣ ರಾಜಯೋಗ, ಶುಕ್ರಾದಿತ್ಯ ರಾಜಯೋಗ, ಆದಿತ್ಯ ಮಂಗಳ ರಾಜಯೋಗ, ಬುಧಾದಿತ್ಯ ರಾಜಯೋಗ ಮತ್ತು ಚತುರ್ಗ್ರಹಿ ರಾಜಯೋಗವನ್ನು ಸೃಷ್ಟಿಸುತ್ತದೆ. ಈ ಶುಭ ಯೋಗಗಳು ಐದು ರಾಶಿಗೆ ಅತ್ಯಂತ ಶುಭಕರವಾಗಲಿದೆ. ಹಾಗಿದ್ರೆ ಆ ಐದು ರಾಶಿಗಳು ಯಾವ್ದ್ಯಾವುದು ಅಂತ ನೋಡೋಣ ಬನ್ನಿ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಶುಭ ತಿಂಗಳಾಗಿರಬಹುದು. ಕೆಲಸದಲ್ಲಿ ಪ್ರಗತಿಯ ಸಾಧ್ಯತೆ ಅಧಿಕವಾಗಿರುತ್ತದೆ. ಕೆಲಸದಲ್ಲಿ ಬಡ್ತಿಯ ಮಾತುಕತೆ ಮುಂದುವರಿಯಬಹುದು. ಹೊಸ ಆದಾಯದ ಮೂಲಗಳು ಹೊರಹೊಮ್ಮುತ್ತವೆ. ವೆಚ್ಚಗಳು ಉದ್ಭವಿಸುತ್ತವೆ, ಆದರೆ ಅವುಗಳನ್ನು ನಿಭಾಯಿಸಬಹುದು. ಈ ಸಮಯ ಉದ್ಯಮಿಗಳಿಗೆ ವಿಶೇಷವಾಗಿ ಫಲಪ್ರದವಾಗಿರುತ್ತದೆ. ವೈವಾಹಿಕ ಜೀವನವೂ ಕೂಡ ಸಂತೋಷಕರವಾಗಿರುತ್ತದೆ. ಮಂಗಳವಾರದಂದು ಕೆಂಪು ದಾಳಿಂಬೆಯನ್ನು ದಾನ ಮಾಡುವುದು ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸುವುದು ಇನ್ನೂ ಉತ್ತಮ ಫಲಿತಾಂಶಗಳನ್ನು ನಿಮ್ಮ ಜೀವನದಲ್ಲಿ ನೀವು ನೋಡಬಹುದು ಅಂತಾನೆ ಹೇಳ್ಬೋದು. ಇನ್ನು ಎರಡನೆಯದಾಗಿ ವೃಷಭ ರಾಶಿ. ಫೆಬ್ರವರಿ ತಿಂಗಳು ವೃಷಭ ರಾಶಿಯವರಿಗೆ ಒಳ್ಳೆಯ ಸಮಯ ಆರಂಭವಾಗುತ್ತಿದೆ. ಫೆಬ್ರವರಿ ಹದಿನೇಳರಿಂದ ಪ್ರಾರಂಭವಾಗುವ ಅವಧಿಯು ವಿಶೇಷವಾಗಿ ಅನುಕೂಲಕರವಾಗಿರುತ್ತದೆ.
ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತಾ ಹೋಗುತ್ತದೆ. ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ. ನಿಮ್ಮ ಉದ್ಯೋಗವನ್ನು ಬದಲಾಯಿಸಲು ನಿಮಗೆ ಹೊಸ ಅವಕಾಶಗಳು ಕೂಡ ಸಿಗಬಹುದು. ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಯಾಣ ಸಾಧ್ಯವಾಗುತ್ತದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಾಕಿ ಇರುವ ಕೆಲಸಗಳು ಮುಗಿಯುತ್ತವೆ. ವಿಷಯಗಳು ಮತ್ತು ಹಳಿಗೆ ಬಂದಂತೆ ಕಾಣುತ್ತವೆ. ಒತ್ತಡ ಕಡಿಮೆಯಾಗುತ್ತದೆ ಮತ್ತು ನಿಮ್ಮ ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ. ನಿಮ್ಮ ಕುಟುಂಬ ಅಥವಾ ಪ್ರೀತಿಯ ಸಂಗಾತಿಯೊಂದಿಗೆ ನೀವು ಸ್ಮರಣೀಯ ಪ್ರವಾಸಕ್ಕೆ ಹೋಗಬಹುದು. ಆರ್ಥಿಕ ಲಾಭಗಳು ಕೂಡ ಸಾಧ್ಯತೆ ಇದೆ. ನೀವು ಹೂಡಿಕೆಯನ್ನು ಮಾಡುವುದರಿಂದ ದುಪ್ಪಟ್ಟು ಲಾಭವನ್ನು ಕೂಡ ನೀವು ಗಳಿಸಬಹುದು. ಇನ್ನು ಕನ್ಯಾ ರಾಶಿ. ಫೆಬ್ರವರಿ ತಿಂಗಳು ಕನ್ಯಾ ರಾಶಿಯವರಿಗೆ ಪ್ರಗತಿ ಮತ್ತು ಆರ್ಥಿಕ ಸಮೃದ್ಧಿಯನ್ನು ತರ್ತಾ ಇದೆ. ಉದ್ಯಮಿಗಳು ತಮ್ಮ ಆದಾಯದಲ್ಲಿ ತ್ವರಿತ ಏರಿಕೆಯನ್ನು ಕೂಡ ನೋಡಬಹುದು. ಈ ಸಮಯದಲ್ಲಿ ಮಾಡಿದ ವಿಶೇಷ ಪ್ರಯತ್ನಗಳು ಒಳ್ಳೆಯ ಸಮಯ ಪಾಲುದಾರಿಕೆಯೊಂದಿಗೆ ಸಂಬಂಧಗಳು ಬಲವಾಗುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ಇರುತ್ತದೆ. ಕುಂಭರಾಶಿ. ಫೆಬ್ರವರಿ ನಾಲ್ಕು ಗ್ರಹಗಳು ಕುಂಭರಾಶಿಯಲ್ಲಿ ಸಂಗಮಿಸುತ್ತಿವೆ. ಇದು ಹಲವಾರು ಶುಭ ಸಂಯೋಜನೆಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಆದ್ದರಿಂದ ಫೆಬ್ರವರಿ ಈ ಸ್ಥಳೀಯರಿಗೆ ಅನುಕೂಲಕರ ತಿಂಗಳು ಅಂತಾನೆ ಹೇಳ್ಬೋದು. ಸರ್ಕಾರಿ ಕೆಲಸದಲ್ಲಿರುವವರಿಗೆ ಈ ಸಮಯ ವಿಶೇಷವಾಗಿ ಒಳ್ಳೆಯದು. ಹೆಚ್ಚಿದ ರಾಜಕೀಯ ಸಂಪರ್ಕಗಳು ಪ್ರಯೋಜನಗಳು ತರುತ್ತವೆ. ಫೆಬ್ರವರಿ ಇತರರಿಗೆ ಆರ್ಥಿಕ ಲಾಭವನ್ನು ಕೂಡ ತರ್ತಾ ಇದೆ. ಕೆಲಸದಲ್ಲಿ ಯಶಸ್ಸನ್ನು ತರುತ್ತಿದೆ. ಕುಟುಂಬ ಜೀವನವು ಆಹ್ಲಾದಕರವಾಗಿರುತ್ತದೆ. ಹೀಗೆ ಈ ಐದು ರಾಶಿಯವರಿಗೆ ರಾಜಯೋಗವನ್ನು ಸೃಷ್ಟಿಸ್ತಾ ಇದೆ. ಎಲ್ಲ ನೀವೆಲ್ಲ ಮಾಡುವಂತಹ ಕೆಲಸಗಳು ಕೂಡ ಸಫಲವಾಗಿ ನಿಮಗೆ ದುಪ್ಪಟ್ಟು ಲಾಭವನ್ನು ಗಳಿಸುವಂಥ ಒಂದು ಸುವರ್ಣ ಅವಕಾಶ ಈ ತಿಂಗಳು ಅಂತಾನೆ ಹೇಳ್ಬಹುದು. ನಿಮ್ಮ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ನಿಮಗೆ ದೊರಕುವ ಸಮಯ ಸುವರ್ಣ ಯುಗ ಅಂತಾನೂ ಕೂಡ ಹೇಳಬಹುದು. ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಹಾಗೆ ನಿಮ್ಮ ಎಲ್ಲ ಪ್ರಯತ್ನಗಳಿಗೂ ಕೂಡ ಒಳ್ಳೆಯ ರೀತಿಯ ಯಶಸ್ಸು ಸಿಗುತ್ತಿದೆ. ಹಾಗೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಮಂಜಿನ ಹಾಗೆ ಕರಗಿ ಹೋಗಲಿ ಅಂತ ದೇವರ ಪ್ರಾರ್ಥನೆಯನ್ನು ಮೊರೆ ಹೋಗಿ. ಅದಕ್ಕೂ ಮುಂಚೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆಯಾಗಲಿ ಅಂತ ಶನೀಶ್ವರನ ಹತ್ರ ಕೇಳ್ಕೊಳ್ಳಿ, ಶನೀಶ್ವರನ ಮೊರೆ ಹೋಗಿ. ಹಾಗೆ ನಿಮ್ಮ ಸ್ನೇಹಿತರು ಅಥವಾ ಬಂಧುಗಳು ಯಾರಾದರೂ ಈ ರಾಶಿಯವರು ಇದ್ದಲ್ಲಿ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಈ ಮಾಹಿತಿಯನ್ನು ಅವರಿಗೂ ಕೂಡ ತಿಳಿಸಿ.
ಈ ಎಲ್ಲ ರೀತಿಯ ಯಶಸ್ಸು ನಿಮಗೆ ದಕ್ಕಬೇಕು ಅಂತ ಅಂದರೆ ಈಗಲೇ ನೀವು ಮಾಡಬೇಕಾಗಿರೋದು ಇಷ್ಟೇ. ಇದಕ್ಕೆ ಪರಿಹಾರ ಏನಪ್ಪ ಅಂತ ಅಂದರೆ, ನೀವು ಬುಧವಾರ ಅಥವಾ ಶನಿವಾರ ಶನೇಶ್ವರನ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಅಥವಾ ಕಪ್ಪು ವಸ್ತ್ರವನ್ನು ಇತರಿಗೆ ದಾನವಾಗಿ ಕೊಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪಾರಾಗುತ್ತೆ. ನೀವು ಅಂದುಕೊಳ್ಳುವಂತಹ ಎಲ್ಲ ಕನಸುಗಳು ಕೂಡ ನೆರವೇರೋದಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಶುಭ ದಿನ, ಶುಭವಾಗಲಿ. ಧನ್ಯವಾದಗಳು.